ಹೌದು, ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಎರಡು ಪ್ರಮುಖ ರಸ್ತೆಗಳಿಗೆ ತನ್ನದೇ ಆದ ಸ್ವಂತ ಹೆಸರುಗಳಿಲ್ಲ ಎಂಬುದು ಸತ್ಯ. ಒಂದು ಬಿಬಿ ರಸ್ತೆಯಾದರೆ ಮತ್ತೊಂದು ಎಂಜಿ ರಸ್ತೆ. ಬಿಬಿ ರಸ್ತೆ ಎಂದರೆ ಬೆಂಗಳೂರು ಬಳ್ಳಾರಿ ರಸ್ತೆಯಾದರೆ ಎಂಜಿ ರಸ್ತೆ ಎಂದರೆ ಮಹಾತ್ಮ ಗಾಂಧಿ ರಸ್ತೆಯಲ್ಲ, ಮುಳಬಾಗಿಲು ಗೌರಿಬಿದನೂರು ರಸ್ತೆ. ಇಂತಹ ಪ್ರಮುಖ ರಸ್ತೆಗಳಿಗೆ ಮಹನೀಯರ ಹೆಸರು ನಾಮಕರಣ ಮಾಡಲು ಈವರೆಗೂ ಯಾವುದೇ ನಾಯಕರು ಮುಂದಾಗಿಲ್ಲ. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣ, ಖಾಸಗಿ ಬಸ್ ನಿಲ್ದಾಣ, ಕಲಾಭವನ ಹೀಗೆ ಹಲವು ಕಟ್ಟಡಗಳು ಜಿಲ್ಲಾ ಕೇಂದ್ರದಲ್ಲಿ ನಿರ್ಮಾಣವಾಗಿದ್ದು, ಇವುಗಳಿಗೂ ಈವರೆಗೆ ಹೆಸರಿಡುವಲ್ಲಿ ಸಂಬಂಧಿಸಿದವರು ಗಮನ ಹರಿಸಿದ ಉದಾಹರಣೆಯೇ ಇಲ್ಲ. ಇಂದು ರಾಜ್ಯ ಸಮಗ್ರ ಬಲಿಜ ವೇದಿಕೆಯಿಂದ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಜಿಲ್ಲಾ ಕೇಂದ್ರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಹೆಸರಿಡುವಂತೆ ಮನವಿ ಮಾಡಲಾಯಿತು. ಚಿಕ್ಕಬಳ್ಳಾಪುರ ತಾಲೂಕಿನ ಭೋಗನಂದೀಶ್ವರ ದೇವಾಲಯ, ಮರಳು ಸಿದ್ದೇಶ್ವರ ದೇವಾಲಯಗಳ ಬಗ್ಗೆಯೂ ಯೋಗಿ ನಾರಾಯಣ ಯತೀಂದ್ರರು ತಮ್ಮ ಸಾಹಿತ್ಯದಲ್ಲಿ ಉಲ್ಲೇಖಿಸಿದ್ದು, ಕೈವಾರ ತಾತಯ್ಯನವರು ವರ ಕವಿಗಳಾಗಿ, ಕಾಲಜ್ಞಾನಿಗಳಾಗಿ ಪ್ರಖ್ಯಾತಿ ಪಡೆದಿದ್ದಾರೆ. ಇಂತಹ ಮಹನೀಯರ ಹೆಸರು ಬಸ್ ನಿಲ್ದಾಣಕ್ಕೆ ನಾಮಕರಣ ಮಾಡುವುದರಿಂದ ಜಿಲ್ಲಾ ಕೇಂದ್ರದ ಖ್ಯಾತಿ ಮತ್ತಷ್ಟು ಹೆಚ್ಚಲಿದೆ ಎಂದು ಸಮಗ್ರ ಬಲಿಜ ವೇದಿಕೆಯ ರಾಜ್ಯಾಧ್ಯಕ್ಷ ಮುನಿಕೃಷ್ಣಪ್ಪ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರಿಗೆ ಮನವಿ ಮಾಡಿದ್ದಾರೆ.
ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು ಇದೇ ಚಿಕ್ಕಬಳ್ಳಾಪುರದಲ್ಲಿ ನೆಲೆಸಿರ್ತಕ್ಕ ಪುರಾತನ ದೇವಸ್ಥಾನವಾದ ನಂದೀಶ್ವರ ಬಗ್ಗೆ ಒಂದೇ ಒಂದು ತತ್ವ ಹೇಳಿದ್ದಾರೆ. ಆ ತತ್ವವನ್ನು ನಾನು ಈಗ ಹೇಳ್ತೀನಿ. ಶ್ರೀ ಸದಾಶಿವೈಶ ಶ್ರೀಕಂಠ ಪರಮೇಶ ಶಂಕರ ನಂಜುಂಡ ಶರಣು ಶರಣು ಶರಣು, ಭುಜಗಭೂಷಣ ರುದ್ರ ಭುಲೋಕನಾಯಕ ಹರ ಹರ ಮಹಾದೇವ ಅಗ್ನಿನೇತ್ರ ಭೃಂಗೀಶ ಪಾಲಾಕ್ಷ ಭೂತಿಲೇಪನಲಿಂಗ ಪಾರ್ವತೀ ಹೃದಯೇಶ ಪರಮಪುರುಷ ಶರಣು ಶರಣು, ಶ್ರೀ ನಂದೀಶ ಭೋಗನಂದೀಶ ಶರಣು. ಈ ರೀತಿಯಾಗಿ ಬಹಳ ಅದ್ಭುತವಾಗಿ ತಾತಯ್ಯನವರು ಈ ಚಿಕ್ಕಬಳ್ಳಾಪುರಕ್ಕೆ ಬಂದು, ಅದೇ ರೀತಿಯಾಗಿ ನಮ್ಮ ದೇವಸ್ಥಾನ ಮರಳುಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿಯೂ ಸಹ ಮರಳುಸಿದ್ದ ಬಸವ ಬಾರೋ ಕೈಲಾಸ ಆದಿಯನ್ನು ಎನಗೆ ತೋರು, ಕೈಲಾಸ ಆದಿಯನ್ನು ಎನಗೆ ತೋರು, ಚಿಕ್ಕಬಳ್ಳಾಪುರದ ಸೀಮೆ ಸಕಲ ದೇಶಭಕ್ತರಿಗೆ ಆಧಾರವಾದ ಶ್ರೀ ಶ್ರೀಕಂಠಾನಂದೀಶ ಮರುಳು ಸಿದ್ಧ ಬಸವ ಬಾರೋ ಶರಣು ಶರಣು. ಈ ರೀತಿಯಾಗಿ ತಾತಯ್ಯನವರು ವರಕವಿಗಳು, ಕಾಲಜ್ಞಾನಿಗಳು ನಮ್ಮ ಚಿಕ್ಕಬಳ್ಳಾಪುರದ ನೆಲೆಸಿರೋದು ನಮಗೆಲ್ಲ ಒಂದು ಅದೃಷ್ಟ, ನಮ್ಮದೊಂದು ಭಾಗ್ಯ ಅಂಥೇಳಿ ನಾನು ಇದನ್ನು ನಿಮಗೆ ನಮಸ್ಕಾರಗಳು ತಿಳಿಸ್ತಾ ಇದ್ದೀನಿ.
ಅಲ್ಲದೆ ಜಿಲ್ಲಾ ಕೇಂದ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕುರಿತು ಗಂಭೀರವಾಗಿ ಚಿಂತನೆ ಮಾಡಿ ಕೂಡಲೇ ಬಸ್ ನಿಲ್ದಾಣಕ್ಕೆ ಯೋಗಿ ನಾರಾಯಣ ಯತೀಂದ್ರರ ಹೆಸರು ನಾಮಕರಣ ಮಾಡಲು ಕೋರಿದ್ದಾರೆ. ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿ PN Ravindra ಅವರು ಒಂದು ತಿಂಗಳಿನಲ್ಲಿ ತೀರ್ಮಾನ ತಿಳಿಸುವ ಭರವಸೆ ನೀಡಿದ್ದಾರೆ. ಇನ್ನು ಡಿವೈಎಸ್ಪಿ ವೃತ್ತಕ್ಕೆ ಕನಕದಾಸರ ವೃತ್ತ ಎಂದು ಹೆಸರಿಟ್ಟು ಅಲ್ಲಿ ಕನಕದಾಸರ ಪುತ್ಥಳಿ ನಿರ್ಮಾಣ ಮಾಡಬೇಕು ಎಂದು ಕೋರಿ 27ನೇ ವಾರ್ಡಿನ ನಗರಸಭಾ ಸದಸ್ಯೆ ನೇತ್ರಾವತಿ ಮನವಿ ಮಾಡಿದ್ದಾರೆ. ಅಲ್ಲದೆ ಅಂಬೇಡ್ಕರ್ ಭವನ ಇರುವ ರಸ್ತೆಗೆ ಅಂಬೇಡ್ಕರ್ ರಸ್ತೆ ಎಂದು ಹೆಸರಿಡುವ ಜೊತೆಗೆ ಚಿಕ್ಕಬಳ್ಳಾಪುರ ನಗರದ ಅಭಿವೃದ್ಧಿಯಲ್ಲಿ ತಮ್ಮದೇ ಆದ ಕೊಡುಗೆ ನೀಡಿರುವ CV Venkatarayappa, ಮಾಜಿ ಸಚಿವೆ ರೇಣುಕಾ ರಾಜೇಂದ್ರನ್, ಬಾಲಗಂಗಾಧರನಾಥ ಸ್ವಾಮೀಜಿ ಸೇರಿದಂತೆ ಪ್ರಮುಖರ ಹೆಸರುಗಳನ್ನು ಇಡುವ ಮೂಲಕ ಮಹನೀಯರ ಸ್ಮರಣೆ ನಿರಂತರವಾಗಿರಲು ಸಹಕರಿಸುವಂತೆ ಕೋರಿ ನಗರಸಭೆಗೆ ನೇತ್ರಾವತಿಯವರು ಮನವಿ ಸಲ್ಲಿಸಿದ್ದಾರೆ. ಎಂಜಿ ರಸ್ತೆ ನಗರದ ಪ್ರಮುಖ ರಸ್ತೆಯಾಗಿದ್ದು, ಈ ರಸ್ತೆಗೆ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹೆಸರಿಟ್ಟಲ್ಲಿ ಅವರ ಹೆಸರು ನಗರದಲ್ಲಿ ಅಜರಾಮರವಾಗಲಿದೆ. ಅಲ್ಲದೆ ಬಿಬಿ ರಸ್ತೆಗೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಹೆಸರಿಟ್ಟಲ್ಲಿ ಅವರಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ. ಹಾಗಾಗಿ ಪ್ರಮುಖರ ಹೆಸರುಗಳನ್ನು ರಸ್ತೆಗೆ ಇಡುವ ಜೊತೆಗೆ ಅವಕಾಶ ಇರುವ ಕಡೆಗಳಲ್ಲಿ ಗಣ್ಯರ ಪುತ್ಥಳಿಗಳನ್ನು ಸ್ಥಾಪಿಸುವ ಮೂಲಕ ಅವರಿಗೆ ಗೌರವ ಸಲ್ಲಿಸುವ ಕೆಲಸವನ್ನ ನಗರಸಭೆ ಮಾಡಬೇಕೆಂದು ಅವರು ಕೋರಿದ್ದಾರೆ. ಇನ್ನು ಬಲಿಜ ಜಾಗೃತಿ ವೇದಿಕೆಯಿಂದ ನಗರಸಭೆಗೆ ಮತ್ತೊಂದು ಬೇಡಿಕೆಯನ್ನು ಸಲ್ಲಿಸಲಾಗಿದೆ. ಜಿಲ್ಲಾಸ್ಪತ್ರೆ ರಸ್ತೆಯಲ್ಲಿ ಯೋಗಿ ನಾರಾಯಣ ಯತೀಂದ್ರರ ದೇವಾಲಯವಿದ್ದು, ಈ ರಸ್ತೆಗೆ ಯೋಗಿ ನಾರಾಯಣ ಯತೀಂದ್ರರ ರಸ್ತೆ ಎಂದು ಹೆಸರಿಡುವಂತೆ ಕೋರಿದ್ದಾರೆ. ಬಲಿಜ ಜಾಗೃತಿ ವೇದಿಕೆಯ ಮಂಜುನಾಥ್ ಅವರು ನಗರಸಭೆಗೆ ಮನವಿ ಸಲ್ಲಿಸಿದ್ದು, ಜಿಲ್ಲಾಸ್ಪತ್ರೆ ರಸ್ತೆಯನ್ನ ಯೋಗಿ ನಾರಾಯಣ ಯತೀಂದ್ರರ ರಸ್ತೆ ಎಂದು ನಾಮಕರಣ ಮಾಡಲು ಒತ್ತಾಯಿಸಿದ್ದಾರೆ.
ಈಗ ಏನು ನಮ್ಮ ಅಣ್ಣವ್ರು ಮಾತಾಡಿದ್ರು, ಕೈವಾರ ತಾತಯ್ಯನವರ ಕೈವಾರ ಕ್ಷೇತ್ರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿರೋದ್ರಿಂದ ಚಿಕ್ಕಬಳ್ಳಾಪುರದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಬಸ್ ನಿಲ್ದಾಣ ಅಂತ ಹೆಸರಿಡಬೇಕು ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಇಲ್ಲಿನ ಶಾಸಕರಿಗೆ ಮನವಿ ಸಲ್ಲಿಸಿದ್ದೇವೆ. ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕೈವಾರ ಕ್ಷೇತ್ರದ ಶ್ರೀ ಕೈವಾರ ತಾತಯ್ಯನವರ ಹೆಸರು ಬರಲೇಬೇಕು ಅಂತ ಎಲ್ಲರೂ ದೀರ್ಘವಾಗಿ ನಾವು ಏನು DC ಅವರಿಗೆ ಮನವಿ ಮಾಡಿದ್ದೀವಿ. ಈ ಒಂದು ತಿಂಗಳಲ್ಲಿ ಅವರು ನಮಗೆ ಮನವಿನ ಸ್ವೀಕರಿಸಿ ನಮ್ಮ ಒಂದು ನಿರ್ಣಯ ತೊಗೊಂಡು ನಿಮಗೆ ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಿದ್ದೇವೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಕರ್ನಾಟಕ ರಾಜ್ಯ ಏನು ರಸ್ತೆ ಸಾರಿಗೆ ನಿಗಮ ಇದೆ, ಅದಕ್ಕೆ ಯಾವುದೇ ಮುಲಾಜಿಲ್ಲದೆ, ಯಾವ ಒತ್ತಡವೂ ಇಲ್ಲದೆ ಎಲ್ಲ ಶಾಸಕರು ಹಾಗೂ ಏನು ನಮ್ಮ DCಗಳು ಹಾಗೂ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಒಂದು ನಿರ್ಣಯ ತೆಗೆದುಕೊಂಡು ಆದಷ್ಟು ಬೇಗ ನಮ್ಮ ಯೋಗಿನಾರಾಯಣ ಯತೀಂದ್ರ ಬಸ್ ನಿಲ್ದಾಣ ಅಂತ ಹೆಸರಿಡಬೇಕು ಅಂತ ಈ ಮೂಲಕ ನಾವು ಕರ್ನಾಟಕ ರಾಜ್ಯ ಸಮಗ್ರ ಬಲಜದಿಂದ ಮನವಿ ಮಾಡ್ತಿದ್ದೇವೆ.
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರದ ನಾಗರಿಕರು ಈಗ ಎಚ್ಚೆತ್ತುಕೊಂಡಿದ್ದು, ಪ್ರಮುಖರ ಪುತ್ಥಳಿಗಳನ್ನು ಸ್ಥಾಪಿಸುವ ಮತ್ತು ಪ್ರಮುಖ ರಸ್ತೆಗಳು, ಕಟ್ಟಡಗಳಿಗೆ ಪ್ರಮುಖರ ಹೆಸರು ನಾಮಕರಣ ಮಾಡುವ ಕುರಿತು ಮನವಿ ಮಾಡುತ್ತಿದ್ದು, ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಯಾವ ರೀತಿಯ ಕ್ರಮ ವಹಿಸಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ. ನಂದಕುಮಾರ್, CTV news, Chikkaballapur.